Bharjari bachelor season two ಕಾರ್ಯಕ್ರಮದಲ್ಲಿ ಒಟ್ಟು ಇಪ್ಪತ್ತು ಸ್ಪರ್ಧಿಗಳಿದ್ದು, ಈ ಇಪ್ಪತ್ತು ಸ್ಪರ್ಧಿಗಳು ಯಾವ ಊರಿನವರು ಹಾಗೂ ಇವರ ವಯಸ್ಸು ಎಷ್ಟು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಸರಿಗಮಪ ಸೀಸನ್ ಹದಿಮೂರರ ವಿನ್ನರ್ ಆಗಿರುವ ಸುನಿಲ್ ಗುಜುಗೊಂಡ. ಇವರಿಗೆ ಈಗ ಇಪ್ಪತ್ತೇಳು ವರ್ಷ ವಯಸ್ಸು. ಇವರು ಮೂಲತಃ ಗುಲ್ಬರ್ಗದವರು. ಎರಡನೆಯದಾಗಿ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ಸುಕೃತ ನಾಗ್. ಇವರಿಗೆ ಈಗ ಮೂವತ್ತೊಂದು ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಮೂರನೆಯದಾಗಿ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್. ಇವರಿಗೆ ಈಗ ಇಪ್ಪತ್ತೇಳು ವರ್ಷ ವಯಸ್ಸು. ಇವರು ಮೂಲತಃ ಮಂಡ್ಯದವರು. ನಾಲ್ಕನೆಯದಾಗಿ ಮಹಾನಟಿ ರಿಯಾಲಿಟಿ ಶೋ ಖ್ಯಾತಿಯ ಗಗನ ಬಾರಿ. ಇವರಿಗೆ ಈಗ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಇವರು ಮೂಲತಃ ಚಿತ್ರದುರ್ಗದವರು. ಐದನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಉಲ್ಲಾಸ್. ಇವರಿಗೆ ಈಗ ಇಪ್ಪತ್ತೇಳು ವರ್ಷ ವಯಸ್ಸು. ಇವರು ಮೂಲತಃ ಕಲಬುರಗಿಯವರು. ಆರನೆಯದಾಗಿ ಅಮೃತಧಾರೆ ಧಾರಾವಾಹಿ ಖ್ಯಾತಿಯ ಅಮೃತ ನಾಯ್ಕ್. ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇವರು ಮೂಲತಃ ಮಂಗಳೂರಿನವರು. ಏಳನೆಯದಾಗಿ ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಹುಲಿ ಕಾರ್ತಿಕ್. ಇವರಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸು. ಇವರು ಮೂಲತಃ ಶಿವಮೊಗ್ಗದವರು. ಎಂಟನೆಯದಾಗಿ ಲಕ್ಷಣ ಧಾರಾವಾಹಿ ಖ್ಯಾತಿಯ ವಿಜಯಲಕ್ಷ್ಮಿ. ಇವರಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸು. ಇವರು ಮೂಲತಃ ಮಾಲೂರಿನವರು. ಒಂಬತ್ತನೆಯದಾಗಿ ಸರಿಗಮಪ ಸೀಸನ್ ಇಪ್ಪತ್ತರ ವಿನ್ನರ್ ಆಗಿರುವ ದರ್ಶನ್ ನಾರಾಯಣ್. ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಹತ್ತನೆಯದಾಗಿ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಅನನ್ಯ ಅಮರ್. ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇವರು ಮೂಲತಃ ಮೈಸೂರಿನವರು. ಹನ್ನೊಂದನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಜೈನ್. ಇವರಿಗೆ ಈಗ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ಇವರು ಮೂಲತಃ ಬೆಳ್ತಂಗಡಿಯವರು. ಹನ್ನೆರಡನೆಯದಾಗಿ ಪೇಟೆ ಹುಡುಗಿರ್ ಹಳ್ಳಿ ಲೈಫ್ ರಿಯಾಲಿಟಿ ಶೋ ಖ್ಯಾತಿಯ ಅಭಿಜ್ಞಾ ಭಟ್. ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇವರು ಮೂಲತಃ ಉಡುಪಿಯವರು. ಹದಿಮೂರನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರ್ಯ ಕುಂದಾಪುರ. ಇವರಿಗೆ ಈಗ ಮೂವತ್ತೈದು ವರ್ಷ ವಯಸ್ಸು. ಇವರು ಮೂಲತಃ ಕುಂದಾಪುರದವರು. ಹದಿನಾಲ್ಕನೆಯದಾಗಿ ಕನ್ನಡತಿ ಧಾರಾವಾಹಿ ಖ್ಯಾತಿಯ ರಮೋಲಾ. ಇವರಿಗೆ ಈಗ ಇಪ್ಪತ್ತೇಳು ವರ್ಷ ವಯಸ್ಸು. ಇವರು ಮೂಲತಃ ಶಿವಮೊಗ್ಗದವರು. ಹದಿನೈದನೆಯದಾಗಿ ಸರಿಗಮಪ ಖ್ಯಾತಿಯ ಪ್ರೇಮ್ ತಾಪ್. ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಇವರು ಮೂಲತಃ ಕೊರಿಯಾದವರು. ಹದಿನಾರನೆಯದಾಗಿ ಮಹಾನಟಿ ಖ್ಯಾತಿಯ ಅಮೃತಾ ರಾಜ್. ಇವರಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಹದಿನೇಳನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಭುವನೇಶ್. ಇವರಿಗೆ ಈಗ ಮೂವತ್ನಾಲ್ಕು ವರ್ಷ ವಯಸ್ಸು. ಇವರು ಮೂಲತಃ ಹಾಸನದವರು. ಹದಿನೆಂಟನೆಯದಾಗಿ ಮಹಾನಟಿ ಖ್ಯಾತಿಯ ಧನ್ಯಶ್ರೀ. ಇವರಿಗೆ ಈಗ ಇಪ್ಪತ್ತೊಂದು ವರ್ಷ ವಯಸ್ಸು. ಇವರು ಮೂಲತಃ ಚಿಕ್ಕಮಗಳೂರಿನವರು. ಹತ್ತೊಂಬತ್ತನೆಯದಾಗಿ ಬಿಗ್ ಬಾಸ್ ಖ್ಯಾತಿಯ ರಕ್ಷಕ್ ಬುಲೆಟ್. ಇವರಿಗೆ ಈಗ ಇಪ್ಪತ್ಮೂರು ವರ್ಷ ವಯಸ್ಸು. ಇವರು ಮೂಲತಃ ಬೆಂಗಳೂರಿನವರು. ಇಪ್ಪತ್ತನೆಯದಾಗಿ ಮಾಡೆಲ್ ಆಗಿರುವ ಪವಿ ಪೂವಪ್ಪ. ಇವರಿಗೆ ಈಗ ಮೂವತ್ತೆರಡು ವರ್ಷ ವಯಸ್ಸು. ಇವರು ಮೂಲತಃ ಕೊಡಗಿನವರು. ಸೊ ಇವೆಲ್ಲ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಕಾರ್ಯಕ್ರಮದ ಇಪ್ಪತ್ತು ಸ್ಪರ್ಧಿಗಳ ವಯಸ್ಸು ಎಷ್ಟು ಮತ್ತು ಅವರ ಊರು ಯಾವುದು ಎನ್ನುವುದರ ವಿವರವಾಗಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.